ಕನಸು ನನಸಾಗಿಸಿದ ಸರ್ಪದ ಮಹಿಮೆ, ದುಗುಡ ನಿರ್ವಹಣೆಯಿಂದ ನಿತ್ಯ ಧಾರ್ಮಿಕ ಕಾರ್ಯ. ಸ್ನೇಹಿತರೆ, ಸುಮಾರು 4 ತಲೆಮಾರುಗಳ ಹಿಂದೆ ನಡೆದ ಒಂದು ಸತ್ಯ ಘಟನೆ. ದೇವನಹಳ್ಳಿ ಪಟ್ಟಣಕ್ಕೆ ಸಮೀಪವಿರುವ ಸಾವಗಾನಹಳ್ಳಿ ಗ್ರಾಮದಲ್ಲಿ ಒಂದು ಒಂಟಿ ಮರದ ಕೆಳಗಡೆ ಚಿಕ್ಕದಾದ ಹುತ್ತವಿತ್ತು. ದಿವಂಗತ ಓಬಳಪ್ಪ ಎಂಬುವರು ಪ್ರತಿ ವರ್ಷಕ್ಕೆ ಒಮ್ಮೆ ದೇವರಿಗೆ ಕೋಳಿ ಕೊಯ್ದು ಹುತ್ತಕ್ಕೆ ಹಾಲನ್ನ ಹರಿದು ಶ್ರೀ ಮುನೇಶ್ವರ ದ್ಯಾವರು ಎಂಬ ಪದ್ಧತಿಯನ್ನ ಮಾಡುತ್ತಿದ್ದರು. ಅವರ ನಂತರ ಅವರ ಮಗನಾದ ದಿವಂಗತ ಮುನಿಯಪ್ಪ ಎಂಬುವವರು ನಡೆಸಿಕೊಂಡು ಬರುತ್ತಿದ್ದರು. ಕಾಲಕ್ರಮೇಣ ಮುನಿಯಪ್ಪ ಅವರಿಗೆ 5 ಜನ ಹೆಣ್ಣು ಮಕ್ಕಳ ಸಂತಾನವಾಗುತ್ತದೆ. ಆದರೆ ಅವರಿಗೆ ಗಂಡು ಮಗು ಇಲ್ಲದೆ ಹೋದ ಕಾರಣ ಕಾಲಕ್ರಮೇಣ ಆ ಪದ್ಧತಿಯನ್ನ ಮರೆತು ಬಿಡುತ್ತಾರೆ. ಕೆಲ ದಿನಗಳ ನಂತರ ಕೃಷ್ಣಪ್ಪ ಎಂಬುವವರು ಮದುವೆಯಾಗಿ ಆ ಮನೆಗೆ ಅಳಿಯನಾಗಿ ಬರುತ್ತಾನೆ. ಇವರ ಅಳಿಯ ಪದ್ಧತಿ ತಿಳಿಯದ ಈತ ಸುಮಾರು ದಿನಗಳ ನಂತರ ಆ ಹುತ್ತದ ಒಳಗೆ ಒಂದು ಸರ್ಪ ಹೋಗುತ್ತಿರುವುದು ಕಂಡು ಹುತ್ತ ಇದ್ದ ಸ್ಥಳದಲ್ಲಿ ಪ್ರತಿದಿನ ಮಕ್ಕಳು ಆಟವಾಡುವುದು ನೋಡುತ್ತಿದ್ದ. ಈತ ಮಕ್ಕಳಿಗೆ ತೊಂದರೆಯಾಗಬಾರದೆಂದು ಗ್ರಾಮಸ್ಥರ ಸಹಾಯದಿಂದ ಒಂದು ಹಾವನ್ನ ಬರ್ಜಿಯಿಂದ ತಿವಿದು ಹೊರ ಎಳೆದಾಗ ಅದು ಮರಣಿಸಿತ್ತು. ತದನಂತರ ಆ ಹುತ್ತದಿಂದ ಮತ್ತೊಂದು ಹಾವು ಎಡೆಯೆತ್ತಿ ಹೊರಬಂದು ಯಾರಿಗೂ ಕಾಣದಂತಾಗುತ್ತದೆ, ಅದೃಶ್ಯವಾಯಿತು. ಅದನ್ನ ಕಂಡು ಇದು ದೈವಕ್ಕೆ ಸಂಬಂಧಿಸಿದ ಹಾವು, ನಾವು ಮಾಡಿದ್ದು ತಪ್ಪು, ಮಾಡಿದ ತಪ್ಪಿಗಾಗಿ ಶಾಸ್ತ್ರ ಸಂಪ್ರದಾಯದಂತೆ ಅವನು ಸುಟ್ಟು ಹಾಕುತ್ತಾರೆ. ತದನಂತರ ದಿನಗಳಲ್ಲಿ ಮನೆಯಲ್ಲಿ ಹಲವು ಕಷ್ಟಗಳು ಪ್ರಾರಂಭವಾದವು, ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಾ ಹೋಗುತ್ತದೆ. ಇದು ನಾಗದೋಷವೆಂದು ಏನೂ ಮಾಡಿದರೂ ಪರಿಹಾರ ಸಿಗದಂತಾಗಿತ್ತು. ಒಂದು ದಿನ ಕೃಷ್ಣಪ್ಪ ಅವರು ಕೂಲಿ ಕೆಲಸಕ್ಕೆ ಹೋದಾಗ ಮಧ್ಯಾಹ್ನದ ಸಮಯ ಆಯಾಸ ಹೆಚ್ಚಾಗಿ ಅಲ್ಲಿದ್ದ ಒಂದು ಮರದ ಕೆಳಗೆ ಮಲಗಿದಾಗ ಅವರಿಗೆ ಅರಿವಾಗದಂತೆ ನಿದ್ದೆಗೆ ಜಾರುತ್ತಾರೆ. ಆಗ ಅವರ ಮೇಲೆ ಏನೋ ಒಂದು ಭಾರವಾದ ವಸ್ತುವು ಇರುವುದು ಅನುಭವಕ್ಕೆ ಬರುತ್ತದೆ. ಕಣ್ಣು ಬಿಡಲು ಪ್ರಯತ್ನಿಸಿದಾಗ ಅವರ ಉದ್ದದಷ್ಟು ಅವರ ಮೇಲೆ ಒಂದು ಸರ್ಪ ಮಲಗಿದ್ದು ಕಣ್ಣು ಬಿಡುತ್ತಿದ್ದಂತೆ ಹರಿದು ಪಕ್ಕಕ್ಕೆ ಹೋಗುತ್ತದೆ. ನಂತರ ಮನೆಗೆ ಬಂದು ವಿಚಾರವನ್ನ ಎಲ್ಲರಿಗೂ ತಿಳಿಸುತ್ತಾನೆ. ನಂತರ ರಾತ್ರಿ ಮಲಗಿದ್ದಾಗ ಹುತ್ತದಲ್ಲಿ ನಾನು ಕ್ಷೇತ್ರ ಪಾಲಕ ಮುನೇಶ್ವರನಾಗಿ ನೆಲೆಸಿದ್ದೇನೆ, ನಿನ್ನ ಪರಿವಾರದೊಂದಿಗೆ ನೀನು ಮುಂಜಾನೆಯ ಸ್ಥಳಕ್ಕೆ ಬಂದರೆ ದರ್ಶನ ನೀಡುವುದಾಗಿ ತಿಳಿಸಿ ಅದೃಶ್ಯನಾದನು. ಬೆಳಗಿನ ಜಾವ ನಿದ್ದೆಯಿಂದ ಎದ್ದು ಕನಸಿನಲ್ಲಿ ಬಂದು ವಿಚಾರಗಳು ಎಲ್ಲರಿಗೂ ತಿಳಿಸಿ ಆ ಸ್ಥಳಕ್ಕೆ ಪೂಜಾ ಸಾಮಗ್ರಿಗಳ ಜೊತೆ ಬರುತ್ತಾರೆ. ಕನಸಿನಲ್ಲಿ ಬಂದಂತೆ ಆ ಸರ್ಪ ಅಲ್ಲಿಗೆ ಬಂದು ದರ್ಶನ ನೀಡಿ ಹೊರಟು ಹೋಗುತ್ತದೆ. ನಂತರ ಪೂರ್ವಿಕರು ಇಲ್ಲಿ ಮಾಡುತ್ತಿದ್ದ ಪೂಜಾ ವಿಧಿ ವಿಧಾನಗಳ ಜೊತೆ ಒಂದು ಪುಟ್ಟ ಗುಡಿಯನ್ನ ನಿರ್ಮಾಣ ಮಾಡಿ ಪೂಜೆಗಳನ್ನ ಪ್ರಾರಂಭಿಸುತ್ತಾರೆ. ಅವರ ಎಲ್ಲಾ ಕಷ್ಟಗಳು ದೂರವಾಗುತ್ತಾ ಬರುತ್ತದೆ. ಅವರ ಮಗನಾದ ಕುಮಾರಸ್ವಾಮಿ ಎಂಬ ದೈವ ಭಕ್ತ ಮಗನು ಪ್ರತಿನಿತ್ಯ ಪೂಜೆ ಸಲ್ಲಿಸುವುದು ಮತ್ತು ದೇವರ ಕೈಕಾರ್ಯಗಳಲ್ಲಿ ಅಪಾರ ಭಕ್ತಿಯಿಂದ ಸಲ್ಲಿಸುತ್ತಿದ್ದ. ದೇವರ ಪ್ರೇರಣೆಯಿಂದ ಕೇರಳ ಪದ್ಮನಾಭಾಚಾರಿ ಎಂಬ ಗುರುವಿನ ಬಳಿ ಶಿಷ್ಯನಾಗಿ ಸೇರಿ ದೇವರ ಮೂರ್ತಿಗಳನ್ನ ಮಾಡುವ ಮತ್ತು ಪ್ರತಿಷ್ಠಾಪನೆ, ಯಂತ್ರ, ತಂತ್ರ ಹಲವು ವಿದ್ಯೆಗಳನ್ನ ಕಲಿತು ಶ್ರೀ ಕ್ಷೇತ್ರಕ್ಕೆ ಮರಳಿ ಬಂದು ಶ್ರೀ ಆದಿಶಕ್ತಿ ಅಥರ್ಣಾವರ್ಣ ಭದ್ರಕಾಳಿ ಹಾಗೂ ಶ್ರೀ ಸರ್ವಾಶ್ವಿತಾತ್ಮಕ ಶ್ರೀ ಚೌಡೇಶ್ವರಿ ದೇವಿ ಮತ್ತು ಶ್ರೀ ಅಘೋರ ರಕ್ತ ಕಾಟೇರಮ್ಮನವರನ್ನ ಪ್ರತಿಷ್ಠಾಪನೆ ಮಾಡುತ್ತಾರೆ. ಇಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು ಹಲವು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಕಂಡುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ಅಮಾವಾಸ್ಯೆ ದಿನದಂದು ಮಾಟಮಂತ್ರಗಳಿಗೆ ತಡೆದು ಒಡೆದು ಉಚಿತ ಸೇವೆ ಮಾಡುತ್ತಿದ್ದಾರೆ. ಅಲ್ಲದೆ ಹಲವು ಗ್ರಾಮಗಳಲ್ಲಿ ದೇವರುಗಳ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾ ಇದ್ದಾರೆ. ಬೋರ್ವೆಲ್ ಪಾಯಿಂಟ್ಗಳು ಮತ್ತು ಮನೆಗಳ ಕಷ್ಟಕ್ಕೆ ಕುಂದು ಕೊರತೆಗೆ ಅವರೇ ಖುದ್ದಾಗಿ ಭೇಟಿ ನೀಡಿ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ.
ನಾವು ಬೆಂಗಳೂರಿಂದ ಕುಂದಳಿಯಿಂದ ಬರ್ತಾ ಇದ್ದೀವಿ. ನಮಗೆ ಇಲ್ಲಿ ಟೆಂಪಲ್ ಇರೋದು ನಮ್ಗೆ ಗೊತ್ತಿಲ್ಲ. ನಮಗೆ ಬೇರೆಯವರು ಮುಖಾಂತರ ಬೋಗೇನಹಳ್ಳಿಯಿಂದ ನಮ್ಗೆ ಇಲ್ಲಿಗೆ ಮುಖಾಂತರ ಗೊತ್ತಾಯಿತು. ಸೊ ನಾವು ತುಂಬ ವರ್ಷದಿಂದ ಅಲ್ಲಿ ನಮ್ಮ ಮಾವ ಮಾಡಿಸಿರೋ ಗಂಗಮ್ಮನ ದೇವಸ್ಥಾನ ಅಂತಿತ್ತು, ನಮಗೆ ಅಷ್ಟು ಗೊತ್ತಿದ್ದಿಲ್ಲ. ಆಮೇಲೆ ಅವರು ಕರ್ಕೊಂಬಂದು ಇಲ್ಲಿ ಪರಿಚಯ ಮಾಡಿಸಿದಾದಮೇಲೆ ಇಲ್ಲಿ ಬಂದು ನಾವು ಅಮ್ಮನ ವಿಗ್ರಹ ಮಾಡಿಸ್ಕೊಂಡು ಹೋಗಿದ್ದೀವಿ. ಮಾಡಿಸಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಇವಾಗ ಒಂದು ಚೂರು ಡೆವಲಪ್ಮೆಂಟ್ ಆಗ್ತಾ ಇದೆ. ಇವಾಗ ಸದ್ಯ ಒಂದು ತಿಂಗಳಾಗಿದೆ ಅಷ್ಟೇ ಪ್ರತಿಷ್ಠಾಪನೆ ಮಾಡಿಸಿ. ಅದಕ್ಕೆ ಮುಂಚೆ 3 ವರ್ಷ ಮಾಡಿಸಿ 3 ವರ್ಷ ನೀರಲ್ಲಿ ಇಟ್ಟಿದ್ವಿ. ಆವಾಗ ಇದೇ ಥರ ಫ್ಯಾಮ್ಲಿಯಲ್ಲಿ ಒಬ್ರಿಗೊಬ್ರು ನೋಡಿದ್ರೆ ಅಕ್ಕ ತಂಗಿರಿಗೆ, ಅಕ್ಕ ತಮ್ಮಂದಿರಿಗೆ, ಒಬ್ರಿಗೊಬ್ರಿಗೆ ಈ ಥರನೇ ಏನೋ ಮನಸ್ತಾಪ ಥರ ಇತ್ತು. ಇವಾಗ ಎಲ್ಲರೂ ಹೊಂದಾಣಿಕೆಯಿಂದ ಇದ್ದಾರೆ. ಅದೇ ಥರ ಇರಲಿ. ಆ ಅಮ್ಮನ ಆಶೀರ್ವಾದ, ಮುನೇಶ್ವರನ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸರ್.
ನಾವು ಚಿಂತಾಮಣಿ ತಾಲೂಕಿಂದ ಬಂದಿದ್ದೀವಿ. ನಮ್ಮದು ಊರು ದೋನ್ಪಲ್ಲಿಗಡ್ಡ ಅಂತೇಳಿ. ನಮ್ಮೂರ ಕಡೆಗೆ ಮುನೇಶ್ವರ ಸ್ವಾಮಿನ ಈ ಕಡೆಯಿಂದ ನಮ್ಮೂರ ಕಡೆ ಎತ್ಕೊಂಡು ಬರ್ತಾಯಿದ್ರು. ಪರವಾಗಿಲ್ಲ, ದೇವರು ದೈವ ಒಳ್ಳೇದಾಗಿದೆ. ದೇವರು ಚೆನ್ನಾಗವ್ರೆ. ನಮ್ಮೂರ ಕೈ ಎತ್ಕೊಂಡು ಬರ್ತಾಯಿದ್ರು, ನಮಗೂ ಸಂತೋಷವಾಗ್ತಾಯಿತ್ತು. ಅಲ್ಲಿಂದ ದೇವ್ರನ್ನ ನಮ್ಮೂರ್ಗೆ ಎತ್ಕೊಂಡು ಬಂದಿದ್ದಕ್ಕೆ ಪರವಾಗಿಲ್ಲ, ದೇವರು ಅವ್ರನ್ನ ನಂಬ್ಕೊಂಡು ಹೋದರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಆ ಕಡೆಯಿಂದ ಇಲ್ಲಿ ತನಕ ಬಂದಿದ್ದೀವಿ. ಪರವಾಗಿಲ್ಲ, ದೇವ್ರದ್ದು ಚೆನ್ನಾಗೈತಿ, ಒಳ್ಳೇದಾಗ್ತದೆ.
ನಾವು ಚಿಂತಾಮಣಿ ಕಡೆಯಿಂದ ಬಂದಿರೋರು. ನಮಗೆ ಚಾಮುಂಡೇಶ್ವರಮ್ಮ ದಯೆ ಸಿಕ್ಕಿದೆ, ಅದಕ್ಕೋಸ್ಕರ ಇಲ್ಲಿ ಗಂಟ ಬಂದಿದ್ದೀವಿ. ಇಲ್ಲಿ ಚಾಮುಂಡೇಶ್ವರಮ್ಮ ತಾತ ಪೂಜೆ ಮಾಡ್ತಾರೆ, ಕೃಷ್ಣಪ್ಪ ಆ ತಾತ ನಮಗೆ ನಮ್ಮೂರಿಗೆ ಬಂದು ಮುನೇಶ್ವರನ ಸ್ವಾಮಿ ತಗೊಂಡೋಗಿ ನಮ್ಮೂರಲ್ಲೆಲ್ಲ ಪೂಜೆ ಮಾಡಿಸಿ ಅಲ್ಲಿ ಸತ್ಯ ನಡೆಯೋದಕ್ಕೆ ನಾವು ಇಲ್ಲಿ ಗಂಟ ಬಂದಿದ್ದು. ತುಂಬ ಚೆನ್ನಾಗಿ ನಡೆಯುತ್ತೆ. ಕೋರಿಕೆ ಇದ್ದರೆ ನಡೆಯುತ್ತೆ, ಮಕ್ಕಳಾಗಿಲ್ಲ ಅಂದರೆ ನಡೆಯುತ್ತೆ, ಮತ್ತು ಏನಾದರೂ ಕಷ್ಟ ಬಂದಿದೆ ಅಂತ ತಿಳ್ಕೊಂಡ್ರೆ ಆಗುತ್ತೆ. ಎಲ್ಲ ದೈವಶಕ್ತಿ ಚೆನ್ನಾಗಿ ಕೃಪೆ ನಮ್ಮೆಲ್ಲ ಎಲ್ಲರ ಮೇಲೂ ಇರುತ್ತೆ. ಇಲ್ಲಿ ಗಂಟ ಬಂದಿದ್ದಕ್ಕೆ ನಮ್ಮ ಅವ್ರ ಕೃಪೆ ನಮ್ಗೆ ಸಿಗಲಿ ಅಂತ ನಾವು ಇಲ್ಲಿ
ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.